ಕ್ಯಾಲೆಂಡರ್ ದೈನಂದಿನ ಜೀವನಕ್ಕೆ ಅವಶ್ಯಕ ಸುಧಾ. ನಗರಸಭೆಯು ಎರಡ್ ಸಾವಿರದ ಇಪ್ಪತ್ತಾರನೇ ಸಾಲಿನ ವಾರ್ಷಿಕ ಕ್ಯಾಲೆಂಡರ್ ಬಿಡುಗಡೆ ಮಾಡಿದೆ. ಚಾಮರಾಜನಗರ ನಗರಸಭೆಯ ಕಲ್ಯಾಣ ಶಾಖೆ ವತಿಯಿಂದ ಹೊರತಂದಿರುವ ಎರಡ್ ಸಾವಿರದ ಇಪ್ಪತ್ತಾರನೇ ಸಾಲಿನ ವಾರ್ಷಿಕ ಕ್ಯಾಲೆಂಡರ್ ಅನ್ನು ಜಿಲ್ಲಾ ನಗರಾಭಿವೃದ್ಧಿ ಕೋಶದ ಯೋಜನಾ ನಿರ್ದೇಶಕಿ ಸುಧಾ ಬಿಡುಗಡೆ ಮಾಡಿದ್ದಾರೆ. ನಗರದ ಜಿಲ್ಲಾಡಳಿತ ಭವನದಲ್ಲಿ ಇರುವ ನಗರ ಅಭಿವೃದ್ಧಿ ಕೋಶದಲ್ಲಿ ಕ್ಯಾಲೆಂಡರ್ ಬಿಡುಗಡೆಗೊಳಿಸಿ ಮಾತನಾಡಿ, ನಗರಸಭೆ ಕಲ್ಯಾಣ ಶಾಖಾ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತಾರನೇ ಸಾಲಿನ ಕ್ಯಾಲೆಂಡರ್ ಹೊಂದಿರುವುದು ಸಂತಸದ ವಿಷಯವಾಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಕ್ಯಾಲೆಂಡರ್ನಲ್ಲಿ ನಗರಸಭೆಯ ಕಲ್ಯಾಣ ಶಾಖಾ ಕಾರ್ಯಕ್ರಮಗಳನ್ನು ಮುದ್ರಿಸಿ ಜನರಿಗೆ ತಿಳಿಸುವ ಕೆಲಸವನ್ನ ವೆಂಕಟನಾಯಕ ಮಾಡಿದ್ದಾರೆ. ಈ ಕ್ಯಾಲೆಂಡರ್ ದಿನನಿತ್ಯದ ಕಾರ್ಯಗಳು, ಸಭೆಗಳು, ಇತರ ಮಾಹಿತಿ ತಿಳಿಯಲು ಸಹಾಯ ಮಾಡುತ್ತದೆ, ದೈನಂದಿನ ಜೀವನಕ್ಕೆ ಸಹಾಯವಾಗುತ್ತದೆ ಎಂದರು. ಕಾರ್ಯಕ್ರಮದಲ್ಲಿ ಪ್ರಭಾರ ಪೌರಾಯುಕ್ತ ಪ್ರಕಾಶ್, ಕಾರ್ಯಪಾಲಕ ಅಭಿಯಂತರರಾದ ಅಲ್ತಾಫ್, ಸಹಾಯಕ ಕಾರ್ಯಪಾಲಕ ಅಭಿಯಂತರ ಶ್ರೀನಿವಾಸ್, ಸಮಾಜ ಸೇವಕ ಡಾಕ್ಟರ್ ಪರಮೇಶಪ್ಪ, ಯೋಜನಾಧಿಕಾರಿ ವೆಂಕಟನಾಯಕ, ಪೌರ ನೌಕರರ ಸಂಘದ ಅಧ್ಯಕ್ಷ ಪಳನಿಸ್ವಾಮಿ, ನೋಡಲ್ ಅಧಿಕಾರಿ ಚೇತನ್ ಕುಮಾರ್, ಪ್ರದೀಪ್, ಅಶ್ವಿನಿ, ಚೈತ್ರ, ಸಂತೋಷ್, ನವೀನ್, ಬಸವಣ್ಣ, ಮಣಿಕಂಠ, ಸಿಆರ್ಪಿಗಳಾದ ಜ್ಯೋತಿ, ನರ್ಗಿಸ್ ಬಾನು ಇತರರು ಹಾಜರಿದ್ದರು. ಬ್ಯೂರೋ ರಿಪೋರ್ಟ್ ಹೊಮ್ಮ ನಂಜುಂಡನಾಯಕ, prajapower TV, ಚಾಮರಾಜನಗರ.